ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Nandini Lakshmipathi. So thank you so much ಎಲ್ಲರಿಗೂ. ಲಾಸ್ಟ್ ವೀಡಿಯೋಗೆ ತುಂಬ ಚೆನ್ನಾಗಿ ಲೈಕ್ಸು, ಕಮೆಂಟ್ಸು ಮತ್ತು ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿರುಗಿಸಿದ್ದೀರಾ. ಸೊ ಅದೇನಿದೆ ನಾನು ಫಾಲೋ ಮಾಡ್ತೀನಿ. ಹಾಗೇನೇ ಸೆಕೆಂಡ್ PUC videos ಸ್ಕಾಲರ್ಶಿಪ್ದು ಮಾಡಿದೆ ನಾನು. ಸೊ ಅದಕ್ಕೆ ಅವರು ಈಗ ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ವಾ ಅಂತ ಕೇಳಿದರು. ಸೊ ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇದು ಬಂದು PM ಯಶಸ್ವಿನಿ ವಿದ್ಯಾರ್ಥಿ ವೇತನ 2025 ಅಂತ ಸ್ಕೀಮು. ಸೊ ಹಾಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ, ಸೊ ಯಾರೆಲ್ಲ ನಂದು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಏನು ವೀಡಿಯೋಸ್ ಮಾಡ್ತಾ ಇದ್ದೀನಿ, ಲೋನ್ ಬಗ್ಗೆ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಬಗ್ಗೆ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಸೊ ಕೆಲವೊಂದು ಸ್ಕೀಮ್ಸ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ನು, ಹೇಗೆ ತಗೊಳ್ಳೋದು, ಹೇಗೆ ಅಪ್ಲೈ ಮಾಡೋದು, ಮತ್ತು ಹೇಗೆ ಬಿಸ್ನೆಸ್ ಮಾಡೋದು, ಹೇಗೆ ವರ್ಕ್ ಫ್ರಮ್ ಹೋಮ್ ಮಾಡೋದು, ಈ ಥರದನ್ನೆಲ್ಲ ಕೆಲವು ಡೀಟೇಲ್ಸು ನನ್ನ ವೀಡಿಯೋದಲ್ಲಿ ಬರುತ್ತೆ. ಸೊ ಅದಕ್ಕೆ ಇದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಲು. ಸೊ ಈಗ ವೀಡಿಯೋಗೆ ಬರೋಣ. ಸೊ ನಾನಿವಾಗ PM ಯಶಸ್ವಿನಿ ವಿದ್ಯಾರ್ಥಿ ವೇತನ 2025 ಅಂದರೆ 9ನೇ ತರಗತಿ ಮಕ್ಕಳಿಗೆ ಹಾಗೂ 11ನೇ ತರಗತಿ ಮಕ್ಕಳಿಗೆ ಹೇಗೆ ಸ್ಕಾಲರ್ಶಿಪ್ ತಗೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇದು PM ಯಶಸ್ವಿನಿ ವಿದ್ಯಾರ್ಥಿ ವೇತನ ಅಂತ ಒಂದು ಸ್ಕೀಮ್ ಬಿಟ್ಟಿದ್ದಾರೆ ಗವರ್ನಮೆಂಟ್ ಅವರು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡರಿಂದನೂ ನಿಮಗೆ ಹಣ ಸಿಗುತ್ತೆ ಇದರಲ್ಲಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಅಪ್ಲೈ ಮಾಡೋದೆಲ್ಲ ಕೆಲವೊಂದು ಡೀಟೇಲ್ಸ್ ಇದೆ, ನಾನು ಹೇಳ್ತೀನಿ. ಬಟ್ ಸಿಂಪಲ್ಲು, ನೀವು ಈಸಿಯಾಗಿ ತಗೋಬೋದು ಈ ಸ್ಕಾಲರ್ಶಿಪ್ನ. ಹೇಗೆ ಅಪ್ಲೈ ಮಾಡೋದು ಅಂತ ಅನ್ನೋದಕ್ಕಿಂತ ಮುಂಚೆ ಈ ಸ್ಕೀಮ್ಸ್ ಉದ್ದೇಶ ಏನು ಅಂತ ಒಂದು ಹೇಳ್ತೀನಿ ನಾನು. ಇದು ಬಂದ್ಬಿಟ್ಟು PM ವಿದ್ಯಾರ್ಥಿ, ಇಲ್ಲಿ ನನ್ನ ಸಿಸ್ಟಮಲ್ಲೆಲ್ಲ ಡೀಟೇಲ್ಸ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ನಿಮಗೆ ಈ ಕಡೆ ಸ್ವಲ್ಪ ನಾನು ಈ ಕಡೆ ತಿರುಗ್ತೀನಿ, ಓಕೆನಾ? ಸೊ ಹಾಗೆ ಸಾರಿ, ಸ್ವಲ್ಪ ಕೋಲ್ಡ್ ಆಗಿದೆ, ಮಾತಾಡೋದು ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ನಾನು ಹಿಂದೆ ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ನಿಮಗೆ ವಿಡಿಯೋ ಬಂತಲ್ಲ, ಅದರಲ್ಲೆಲ್ಲ ಫುಲ್ಲು ಡೀಟೇಲ್ಸ್ ಇದೆ, ಓಕೆನಾ? ಸೊ ಹಾಗೇನೆ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಹಾಕಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಫುಲ್ಲು ಡೀಟೇಲ್ಸ್ ಬರುತ್ತೆ. ಸೊ ಇದು ಬಂದು PM ಯಶಸ್ವಿನಿ ವಿದ್ಯಾರ್ಥಿ ವೇತನ ಅಂತ, ಓಕೆನಾ? ಇದು ಬಂದ್ಬಿಟ್ಟು ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತಂದರೆ ಹಿಂದುಳಿದ ವರ್ಗ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳು, EBC ಮತ್ತು ಅಲೆಮಾರಿ, ENTD ಅಂತ ಬರುತ್ತೆ ನಿಮಗೆ. ಅಂದರೆ ಅವರು ಅಲೆಮಾರಿ ಜನಗಳು, ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಅಂದರೆ ಇವಾಗ ಕೆಲವರು ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಈ ಥರದವರೆಲ್ಲ ಅಪ್ಲೈ ಮಾಡಬೇಕು ಅಂತ ಇತ್ತು. ಯಾಕಂದರೆ ಪಾಪ ಕೆಲವ್ರಿಗೆಲ್ಲ ಗೊತ್ತಿರೋದಿಲ್ಲ ಹೇಗೆ ಅಪ್ಲೈ ಮಾಡೋದು ಅಂತ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ OBC, EBC ಇವರು ಪರ್ಟಿಕ್ಯುಲರ್ ಆಗಿ ಅಪ್ಲೈ ಮಾಡ್ಬೋದು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಜೊತೆಗೆ ಹಿಂದುಳಿದ ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳು ಮೆಟ್ರಿಕ್ಯುಲೇಷನ್ ಪೂರ್ವ ಅಥವಾ ಮಾಧ್ಯಮಿಕ ಹಂತದಲ್ಲಿ ಅವರ ಶಿಕ್ಷಣವನ್ನು ಬೆಂಬಲಿಸಿ ಸಹಾಯ ಪ್ರಧಾನಿ ಮಂತ್ರಿ ಯಶಸ್ವಿ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಮಾಡುತ್ತಿದೆ. ಅಂದರೆ ಇದು ಮೇಯ್ನ್ ಬಂದ್ಬಿಟ್ಟು ಯಾಕೆ ಮಾಡ್ತಾ ಇರೋದು ಇದು? 9ನೇ ಕ್ಲಾಸ್ ಅವ್ರಿಗೆ, 11ನೇ ಕ್ಲಾಸ್ ಅವ್ರಿಗೆ ಯಾಕೆ ಮಾಡ್ತಾ ಇದ್ದಾರೆ, 10ನೇ ಕ್ಲಾಸ್ ಅವ್ರಿಗೆ ಯಾಕೆ ಮಾಡ್ತಾ ಇಲ್ಲ ಅಂತ ಎಷ್ಟೊಂದು ಜನದ ಕ್ವಶನ್ ಇರ್ಬೋದು ಮೇ ಬಿ. ನನಗೂ ಹಾಗೆ ಅನ್ನಿಸ್ತು. ಬಟ್ ಯಾಕೆ 9ನೇ ಕ್ಲಾಸು ಆ್ಯಂಡ್ ಫಸ್ಟ್ PUC ಅವ್ರಿಗೆ ಕೊಡ್ತಾ ಇದ್ದಾರೆ ಅಂದರೆ, ಈಗ ಯೂಶ್ವಲಿ ನಮಗೆಲ್ಲ ಯಾವಾಗ ಯಾವಾಗ ಪಬ್ಲಿಕ್ ಎಕ್ಸಾಮ್ಸ್ ಇತ್ತು? ಸೆವೆಂತ್ ಸ್ಟ್ಯಾಂಡರ್ಡು ಬಿಟ್ಟರೆ 10th standard, next second PUC and degree. ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೋದ್ರೆ ನಾವು ಮುಂದೆ ಮುಂದಕ್ಕೆ ಹೋಗುವಂಥ ಚಾನ್ಸಸ್ ಇತ್ತು. ಸೊ ಅದಕ್ಕೆ ಇವಾಗ ಸೆವೆಂತು ರಿಮೂವ್ ಮಾಡಿದ್ದಾರೆ. ಅದರಿಂದ ನಿಮಗೆ 10th public, second PUC and next come degree, ಈ ಮೂರು ಜನಕ್ಕೆ ಪಬ್ಲಿಕ್ ಎಕ್ಸಾಮ್ ಬರ್ದಾದ ಡಿಸ್ಟಿಂಕ್ಷನ್ ಬರಲಿ ಮತ್ತು ಈ ಎಕ್ಸಾಮ್ ಪಾಸ್ ಮಾಡಿದ್ರು ನಿಮಗೆಲ್ಲ ಸ್ಕಾಲರ್ಶಿಪ್ ಸಿಕ್ಕೇ ಸಿಗುತ್ತೆ 100%. 10th ಆಗಿರ್ಬೋದು, PU, second PUC ಆಗಿರ್ಬೋದು ಆ್ಯಂಡ್ ಡಿಗ್ರಿ ಆಗಿರ್ಬೋದು. ಬಟ್ 9ನೇ ಕ್ಲಾಸ್ ಓದೋ ಮಕ್ಳಿಗೆ ಮತ್ತು ಫಸ್ಟ್ PUC ಮಕ್ಳಿಗೆ ಯಾರೂ ಕೊಡೋದಿಲ್ಲ. ಯಾಕಂದರೆ ಅಲ್ಲಿಂದನೇ ಸ್ಟಾರ್ಟ್ ಆಗೋದು. ಆ್ಯಕ್ಚುಲಿ 9ನೇ ಕ್ಲಾಸ್ ಎಷ್ಟು ಇಂಪಾರ್ಟೆಂಟ್ ನಮಗೆ ಅಂದರೆ, 10ನೇ ಕ್ಲಾಸ್ಗೆ ಹೋಗೋದಕ್ಕೆ ಮುಂಚೆನೇ 9ನೇ ಕ್ಲಾಸಲ್ಲಿ ತಯಾರಿ ಆಗಬೇಕು ಇವಾಗೆಲ್ಲ. ಸೊ 10ನೇ ಕ್ಲಾಸಲ್ಲಿ ಪಬ್ಲಿಕ್ ಎಕ್ಸಾಮ್ ಪಾಸ್ ಆದ್ರೇ ನಾವು ಫಸ್ಟ್ PUCಗೆ ಹೋಗೋಕ್ಕಾಗೋದು. ಈಗ ನೋಡಿ, 10th second PUC ಮಧ್ಯೆ ಒಂದು ಫಸ್ಟ್ PUC ಅಂತ ಇದೆ. ಅದನ್ನು ಕಂಪ್ಲೀಟ್ ಮಾಡಿದ್ರೆ ತಾನೇ ನಾವು ಸೆಕೆಂಡ್ PUCಗೆ ಹೋಗೋಕೆ ಚಾನ್ಸು. ಸೊ ಅದಕ್ಕೆ ಅಂತಲೇ ಈ PM ಯಶಸ್ವಿ ಸ್ಕಾಲರ್ಶಿಪ್ ಅನ್ನೋದು ಇಟ್ಟಿರೋದು. ಈ 9ನೇ ಕ್ಲಾಸು ಮತ್ತು ಮಧ್ಯ 10ನೇ ಕ್ಲಾಸ್ ಒಂದು ಬಂದಿದೆ. ಆ ಸೆಕೆಂಡ್ PUC ಓದೋ ಮಕ್ಳಿಗೆ ಯಾವ, ಫಸ್ಟ್ PUC ಓದೋ ಮಕ್ಳಿಗೆ ಯಾವುದೇ ರೀತಿ ಪಾಪ ಸ್ಕಾಲರ್ಶಿಪ್ಸ್ಗಳೆಲ್ಲ ಕೊಡೋದಿಲ್ಲ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಅಂಥವರಿಗೆ ನೈನ್ತು ಸ್ಟ್ಯಾಂಡರ್ಡ್ ಆದಮೇಲೆ 11th, first PUC ಅವರಿಗೆ ಬಿಟ್ಟಿರೋ ಅಂಥ ಸ್ಕೀಮ್ಸ್ ಇದು. ಸೊ ಇದು ನೀವು ಇದನ್ನ ಏನೇನು ಅಂತ ನಾನು ಹೇಳ್ತೀನಿ. 9 ಅಥವಾ 11ನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳಿಗೆ ಸರ್ಕಾರಿ ಶಾಲಾ ದಾಖಲಾತಿ ಕಡ್ಡಾಯ. ಮತ್ತು ನೀವು ಯಾವ್ದಾದ್ರು ಕೋರ್ಸ್ ಸರ್ಟಿಫಿಕೇಟ್, ಸಾರಿ, ಕೋರ್ಸ್ ಅಂತೀನಿ, ಯಾವ್ದಾದ್ರು ಮಕ್ಳದ್ದು ಸರ್ಟಿಫಿಕೇಟ್ಸ್ ಇರುತ್ತಲ್ವ ನಿಮ್ಗೆ, ಏಯ್ತ್ ಸ್ಟ್ಯಾಂಡರ್ಡಿಂದ ಏಯ್ತ್ ಪಾಸ್ ಆಗಿದ್ದಾಗ ಕೆಲವೊಂದು ಸರ್ಟಿಫಿಕೇಟ್ಸ್ ಕೊಟ್ಟಿರ್ತಾರೆ, ಅದೊಂದು. ಇಲ್ಲಾಂದರೆ ಏಯ್ತ್ ಸ್ಟ್ಯಾಂಡರ್ಡ್ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಅದನ್ನು ಕೂಡ ನೀವು ಸಬ್ಮಿಟ್ ಮಾಡ್ಬೋದು. ಅದ್ರ ಜೊತೆಗೆ ಜೊತೆಗೆ ಏನೇನು ಬೇಕು ಅಂತಂದರೆ, ಆಧಾರ್ ಕಾರ್ಡ್ ಕಂಪಲ್ಸರಿ ಕೊಡಬೇಕು, ಮತ್ತು ಮಾರ್ಕ್ಸ್ ಕಾರ್ಡ್ ಕಂಪಲ್ಸರಿ ಕೊಡಬೇಕು, ಮತ್ತು ಜಾತಿ ಪ್ರಮಾಣ ಪತ್ರ, ವಾರ್ಷಿಕ ಆದಾಯ, ಇನ್ಕಮ್ ಸರ್ಟಿಫಿಕೇಟ್ ಬಂದ್ಬಿಟ್ಟು 2.5 ಲ್ಯಾಕ್ ಒಳಗಡೆ ಇರಬೇಕು ನೀವು. ಅದಕ್ಕಿಂತ ಜಾಸ್ತಿ ಇರಬಾರ್ದು. ಅದಕ್ಕಿಂತ ಜಾಸ್ತಿ ಇದ್ದರೆ ನಿಮಗೆ ಸಿಗಲ್ಲ. ಮತ್ತು ಇಮೇಲ್ ಐಡಿ. ಇವಾಗೆಲ್ಲ ಯೂಶ್ವಲಿ ಇಮೇಲ್ ಐಡಿ ಇದ್ದೇ ಇರುತ್ತೆ ಎಲ್ಲಾರ್ದು. ಯಾಕಂದರೆ ನಿಮ್ಮ ಮೊಬೈಲ್ಸ್ಗೆಲ್ಲ ಇಮೇಲ್ ಐಡಿ ಹಾಕಿಲ್ಲ ಅಂತಂದರೆ ನಿಮ್ಗೇನು ಮೊಬೈಲೇ ಆ್ಯಕ್ಚುಲಿ ವರ್ಕ್ ಮಾಡೋಕ್ಕಾಗೋದಿಲ್ಲ. ಗೂಗಲಲ್ಲಿ ನೀವು ಇಮೇಲ್ ಐಡಿ ಕಂಪಲ್ಸರಿ ಹಾಕಬೇಕು. ಸೊ ಅಪ್ಪ ಅಮ್ಮಂದು ಇದ್ದೇ ಇರುತ್ತೆ ಇಮೇಲ್ ಐಡಿಗಳು. ಅಪ್ಪ ಅಮ್ಮಂದು ಕೊಡಿ ನೀವು ಇಮೇಲ್ ಐಡಿ. ಯಾವ ಫೋನ್ ನಂಬರ್ ಕೊಟ್ಟಿದ್ರೆ ಅದಕ್ಕೆ ಸಂಬಂಧಪಟ್ಟ ಇಮೇಲ್ ಐಡಿ ಇದ್ದೇ ಇರುತ್ತೆ, ಕೊಡಿ. ಮತ್ತು ಬ್ಯಾಂಕ್ ಪಾಸ್ಬುಕ್ ಕಂಪಲ್ಸರಿ ಕೊಡಲೇಬೇಕು ಇದಕ್ಕೆ ನೀವು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು, ನೀವು ಇವಾಗ ಏನು ಪ್ರೆಸೆಂಟು ಸ್ಕೂಲಲ್ಲಿ ಓದ್ತಾ ಇದ್ದೀರಾ 9ನೇ ತರಗತಿ, ಅದ್ರದ್ದು ನಿಮ್ಮದೊಂದು ರೆಸಿಪ್ಟು, ಫೀಸ್ ಕಟ್ಟಿರೋದಾಗಿರ್ಬೋದು, ಇಲ್ಲ ನೀವು ಸ್ಕೂಲ್ ಜಾಯ್ನ್ ಆದಾಗ ನಿಮ್ಮದು ಡೀಟೇಲ್ಸ್ ಆಗಿರ್ಬೋದು, ಅದೆಲ್ಲ ತೊಗೊಂಡಿರ್ತಾರಲ್ಲ, ಅದ್ರದ್ದೊಂದು ಜೆರಾಕ್ಸ್ ಕಾಪಿನ ನೀವು ಆನ್ಲೈನಲ್ಲಿ ಏನು ಅಪ್ಲಿಕೇಶನ್ ಮಾಡ್ತೀರೋ ಅದಕ್ಕೆ ಸ್ಕ್ಯಾನ್ ಮಾಡಿ ಅಟ್ಯಾಚ್ ಮಾಡಿದ್ರು ನಡೆಯುತ್ತೆ.
ಸೊ ಇದು ನಿಮಗೆ ಅವರು ತುಂಬ ಈಸಿಯಾಗಿ ಕೊಟ್ಟಿದ್ದಾರೆ. ನಾನು ಒಂದು ಮೂರು ಶೀಟ್ನ ಇದರಲ್ಲಿ ಆ್ಯಡ್ ಮಾಡ್ತೀನಿ ನಂದು ವಿಡಿಯೋನಲ್ಲಿ. ನೀವು ಅದನ್ನು ಕ್ಲೀನಾಗಿ ಡೀಟೇಲ್ಸ್ ನೋಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಲಿಂಕ್ನ ನೋಡಿ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ನೀವು ಇದಕ್ಕೆ ಮೇಯ್ನ್ ಏನು ಮಾಡಿಸ್ಬೇಕು ಅಂತಂದರೆ, ಆದಾಯ ಪ್ರಮಾಣ ಪತ್ರ ಒಂದು ಮಾಡಿಸಿದ್ರೆ ನಿಮ್ಗೆ 100% ಸ್ಕಾಲರ್ಶಿಪ್ ಸಿಕ್ಕೇ ಸಿಗುತ್ತೆ. ಮತ್ತು ಇದು ಲಾಸ್ಟ್ ಡೇಟ್ ಬಂದ್ಬಿಟ್ಟು ನಿಮಗೆ ಆಗಸ್ಟ್ 31ವರೆಗೂ ಇದೆ. ಸೊ ಅದಕ್ಕಿಂತ ಮುಂಚೆನೇ ಅಪ್ಲೈ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಮ ಅಪ್ಲಿಕೇಶನ್ ಬೇಗ ಪ್ರೊಸೀಜರ್ ಕಂಪ್ಲೀಟ್ ಆಗುತ್ತೆ, ನಿಮಗೆ ಹಣ ಬೇಗ ಕೈಗೆ ಸಿಗುತ್ತೆ. ಹಾಗೆ ನಿಮಗೆ ಸೆಪ್ಟೆಂಬರ್ 15 ಡೇಸ್ ಒಳಗಡೆ ನಿಮಗೆ ಸ್ಕಾಲರ್ಶಿಪ್ ಅಮೌಂಟು ಬರುತ್ತೆ, ಓಕೆನಾ? ಸೊ ನೀವು ಯಾವುದೇ ಒಂದು ಡಾಕ್ಯುಮೆಂಟ್ ಮಿಸ್ ಮಾಡಿದ್ರು ನಿಮ್ಗೆ ಯಾವುದೇ ರೀತಿ ನಿಮಗೆ ಹಣ ಬರೋದಿಲ್ಲ. ಸೊ ಹಾಗೆ ಈ ನೆಕ್ಸ್ಟು ಲಿಂಕ್ ಎಲ್ಲ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆ ಆಗಿರ್ಬೋದು, ಇಲ್ಲ ನಿಮಗೆ ಗೊತ್ತಿರೋ ಮಕ್ಕಳಾಗಿರ್ಬೋದು, ಸೊ ಅವರಿಗೂ ಉಪಯೋಗ ಆಗಲಿ. ನೈನ್ತ್ ಸ್ಟ್ಯಾಂಡರ್ಡು ಮತ್ತು ಫಸ್ಟ್ PUC, so use ಮಾಡ್ಕೊಳ್ಳಿ ಇದನ್ನು. ಸೊ ಎಲ್ಲರಿಗೂ ಇದನ್ನು ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ. Thank you so much.